Hello everyone, welcome to our channel. ನಾನಿವತ್ತು ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗಾಕ, ಆಮೇಲೆ ನಮ್ಮ ಕೂದಲು ತುಂಬ ಉದ್ದವಾಗಿ, ದಪ್ಪವಾಗಿ, ಶೈನಾಗಿ ಬೆಳವಣಿಗೆ ಆಗಾಕ ಒಂದು ಸಿಂಪಲ್ ಆಗಿರುವಂತಹ ರೆಮಿಡಿ ಹೇಳತ್ತನ್ರಿ. ಈ ರೆಮಿಡಿನ ನೀವು ಟ್ರೈ ಮಾಡಿದ್ದ ನಿಜ ಆದ್ರೆ ನಿಮಗೆ ಕೇವಲ ಒಂದೇ ವಾರದೊಳಗೆ ರಿಸಲ್ಟ್ ಗೊತ್ತಾಗ್ತತಿ. ಈ ರೆಮಿಡಿ ಮಾಡೋದು ತುಂಬಾ ಸುಲಭ. ಆಮೇಲೆ ಈ ರೆಮಿಡಿಯನ್ನು ನೀವು ಟ್ರೈ ಮಾಡ್ತಾ ಮಾಡ್ತಾ ಬಂದ್ರೆ ಕೇವಲ ಒಂದೇ ತಿಂಗಳೊಳಗನ ನಿಮ್ಮ ಕೂದಲು ಎಷ್ಟೇ ಹೋಗಿರಲಿ, ಎಷ್ಟೇ ತೆಳ್ಳಗಾಗಿರಲಿ, ಈ ರೆಮಿಡಿನ ಟ್ರೈ ಮಾಡೋದ್ರಿಂದ ನಿಮ್ಮ ಕೂದಲು ಅತಿ ವೇಗವಾಗಿ ದುಪ್ಪಟ್ಟಾಗಿ ಬೆಳವಣಿಗೆ ಆಗ್ತಾ ಬರ್ತೈತಿ. ಬರ್ರಿ ಹಂಗಾರ ಆ ರೆಮಿಡಿ ಏನು, ಅದಕ್ಕೆ ಏನೇನು ಮಾಡ್ತಾನೆ ನೋಡ್ಕೊಂಬರೋಣ. ಫಸ್ಟಿಗೆ ರೀ ಈ ರೆಮಿಡಿ ಮಾಡೋಕೆ ನಮಗೆ ದಾಸವಾಳದ ಹೂಗಳು ಬೇಕು. ನೋಡ್ರಿ, ಇಲ್ಲಿ ನಾನು ತೊಗೊಂಡನಿ. ಯಾವ ಕಲರ್ ದಾಸವಾಳದ ಹೂ ಆದರೂ ನಡಿತೈತಿ. ನೀವು ಇದ ಬೇಕಂತ ಏನಿಲ್ಲ. ಅದ್ರಾಗ ಹೈಬ್ರಿಡ್ ದಾಸವಾಳಕ್ಕಿಂತ ನಾಟಿ ಹಳ್ಳಿಯೊಳಗೆ ಬೆಳಿತಾವಲ್ಲ ಅಂಥ ದಾಸವಾಳದ ಹೂವಾದ್ರೆ ಈ ರೆಮಿಡಿ ಮಾಡೋಕೆ ಇನ್ನೂ ಚಲೋ. ನೋಡ್ರಿ, ನಾನಿಲ್ಲೇ ಫ್ರೆಶ್ ಆಗಿರೋ ದಾಸವಾಳದ ಹೂವು ತೊಗೊಂಡೇನಿ. ಆಮೇಲೆ ಇವು ದೇವರಿಗೆ ಏರಿಸಿ ನಾವು ಎಸಿಯಾಕಂಥೇಳಿ ಇಟ್ಟಿರ್ತೇವಲ್ಲ, ಅವನ್ನ ತೊಗೊಂಡು ವಾಶ್ ಮಾಡ್ಕೊಂಡು ಅವನ್ನು ಇಟ್ಕೊಂಡನಿ. ಇವನ್ನ ಎಸಿಬಾರ್ದ್ರಿ. ಇವನ್ನ ಎಸೆಯೋ ಬದಲಿ ನಾವು ಈ ಥರ ರೆಮಿಡಿ ಮಾಡೋಕೆ ಯೂಸ್ ಮಾಡ್ಕೋಬಹುದು. ನಿಮ್ಗೆ ಗೊತ್ತಾ ಇರ್ಬೋದು, ಆಯುರ್ವೇದದಲ್ಲಿ ದಾಸವಾಳದ ಹೂವಿಗೆ ತನ್ನದೇ ಆದಂತಹ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡ್ಕೊಂಡತಿ ಇದು. ಇದರಿಂದ ಅನೇಕ ರೋಗಗಳಿಗೆ ಇದು ರಾಮಬಾಣ ಆಗೈತಿ. ಬಿಳಿ ದಾಸವಾಳ ಆಗಿರ್ಬೋದು, ಕೆಂಪು ದಾಸವಾಳ ಆಗಿರ್ಬೋದು, ಹಂಗೆ ದಾಸವಾಳದೊಳಗೆ ಒಂದು ಸಾವಿರಾರು ಬಗೆಯ ದಾಸವಾಳದ ಹೂಗಳದಾವ. ಅವು ಎಲ್ಲ ಆಯುರ್ವೇದದ ಒಳಗೆ ಮಾನ್ಯತೆಯನ್ನು ಪಡೆದತಿ. ಹಂಗೆ ನಾವು ಇವತ್ತು ಈ ಹೇರ್ ಪ್ಯಾಕ್ ಮಾಡೋಕೆ ದಾಸವಾಳದ ಹೂವನ್ನು ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ಬಳಕೆ ಮಾಡತ್ತನಿ. ದಾಸವಾಳದ ಹೂವನ್ನು ನೀವು ಹಿಂಗೆ ಫ್ರೆಶ್ನೂ ಆಗಿರ್ಬೋದು ಅಥವಾ ಹಿಂಗೆ ಬಾಡಿದ ಹೂವನೂ ಆಗಿರ್ಬೋದು, ಸ್ಟೋರ್ ಮಾಡಿ ಮಾಡಿ ಇಟ್ಕೋರಿ. ಯಾಕಂದ್ರೆ ಒಮ್ಮೆ ಫ್ರೆಶ್ ಹೂವು ಭಾಳ ಮಂದಿಗೆ ಜಾಸ್ತಿ ಸಿಗುವುದಿಲ್ಲ. ಅದಕ್ಕೆ ಈ ಥರ ದೇವರಿಗೆ ಏರಿಸಿ ಎಸ್ದಿರೋ ಹೂವನ್ನು ಕೂಡ ನೀವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು ಇವನ್ನ ಎಸೆಯೋ ಬದಲಿ. ಇದಾಯ್ತು. ನೆಕ್ಸ್ಟ್ ಇದಕ್ಕೆ ದಾಸವಾಳದ ಎಲೆ. ದಾಸವಾಳದ ಎಲೆನೂ ಅಷ್ಟೆ, ಇದು ತುಂಬಾ ನ್ಯಾಚುರಲ್ಲಾಗಿ ನಮ್ಮ ಕೂದಲಿಗೆ ಒಂಥರ ಹೊಳಪನ್ನು ಕೊಡುವಂತಹ ಒಂದು ವಸ್ತು ಅಂತ ಹೇಳಬಹುದು. ನಾವು ಇದರಿಂದ ನ್ಯಾಚುರಲ್ ಆಗಿ ಶಾಂಪೂ ಕೂಡ ಮಾಡ್ತೇವೆ. ಇದರಿಂದ ನಮ್ಮ ಕೂದಲು ಬೆಳವಣಿಗೆ ಆಗಾಕ ತುಂಬಾ ಸಹಾಯಕಾರಿ ಆಗ್ತತಿ. ಇದರಲ್ಲಿ ಇರುವಂತಹ ಅಮೈನೋ ಆ್ಯಸಿಡಿಂದ ನಮ್ಮ ಕೂದಲು ಏನು ಉದುರ್ತಿರ್ತತಲ್ಲ, ಆ ಉದುರುವ ಕೂದಲನ್ನು ಇದರೊಳಗಿರುವಂತಹ ಲೋಳೆ ಲೋಳೆ ಅಂಶದಿಂದ ಅದು ತಡೆಗಟ್ತತಿ. ನಮ್ಮ ಕೂದಲಿನ ಬುಡವನ್ನು ಶಾಶ್ವತವಾಗಿ ಗಟ್ಟಿಯಾಗಕ್ಕೆ ಇದು ಟ್ರೈ ಮಾಡ್ತತಿ. ಆಮೇಲೆ ಇನ್ನೊಂದು ಏನು ಗೊತ್ತನ್ರಿ, ನಾವು ಈ ಶಾಂಪೂ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಕೆಮಿಕಲ್ ಶಾಂಪೂಗಳನ್ನು ಯೂಸ್ ಮಾಡೋ ಬದಲಿ ಒಬ್ಬೊಬ್ಬರಿಗೆ ಹೇಳಾಕತ್ತಾನಿ, ಬೇಕಂದ್ರೆ ನಿಮ್ಗೆ ಚಲೋ ಅನ್ಸಿದ್ರೆ ಅವನ್ನ ಟ್ರೈ ಮಾಡ್ಬೋದು. ಆದ್ರೆ ಭಾಳ ಹೇರ್ ಫಾಲ್ ಆಗ್ತಿರ್ತತಲ್ಲ ಅಂಥವ್ರು ಈ ದಾಸವಾಳದ ಎಲೆ ಮತ್ತು ಮೆಂತ್ಯ ಕಾಳು ನೆನೆಸಿಟ್ಟು ಎರಡು ರುಬ್ಬಿ ಇದನ್ನು ಶಾಂಪೂ ಥರ ಅದರ ರಸ ತಕ್ಕೊಂಡು ಅಪ್ಲೈ ಮಾಡ್ಕೋಬಹುದು. ನೀವು ತಲೆ ಎರ್ಕೋಕ್ಕಿಂತ 1 ಗಂಟೆ ಮುಂಚೆ ಅಪ್ಲೈ ಮಾಡಿ ಎರ್ಕೋಬಹುದು. ನೀವೇನು ಶಾಂಪೂ ಯೂಸ್ ಮಾಡ್ತೀರಲ್ಲ ಅದಕ್ಕಿಂತ 100% ರಿಸಲ್ಟ್ ಈ ನ್ಯಾಚುರಲ್ ಶಾಂಪೂನ ನೀವು ಟ್ರೈ ಮಾಡಿ ಹಚ್ಚೋದ್ರಿಂದ ಸಿಗ್ತತಿ. ಬರ್ರಿ ಹಂಗಾರ ಈ ರೆಮಿಡಿನ ಹೆಂಗೆ ಮಾಡೋದು ನೋಡ್ಕೊಂಬರೋಣ ರೀ. ನೋಡ್ರಿ, ನಾನಿಲ್ಲೇ ಮಿಕ್ಸಿ ಜಾರ್ ತೊಗೊಂಡನಿ. ನೀವು ಇದನ್ನು ಮೊದಲ ವಾಶ್ ಮಾಡಿ ಇಟ್ಕೊಂಡಿದ್ರೂ ಕೂಡ ಇನ್ನೊಮ್ಮೆ ನೀರು ಹಾಕಿ ಇದನ್ನು ವಾಶ್ ಮಾಡ್ಕೊಳ್ಳೋದು ಚಲೋ. ಯಾಕಂದ್ರೆ ನಾವು ಯಾವುದೇ ಹೇರ್ ಪ್ಯಾಕ್ ಆಗಲಿ ಫೇಸ್ ಪ್ಯಾಕ್ ಆಗಲಿ ಹಿಂಗೆ ನ್ಯಾಚುರಲ್ ಆಗಿ ಮಾಡೋ ಮುಂದೆ ನಾವೆಷ್ಟು ಕ್ಲೀನೆಸ್ಸನ್ನು ಮೇಂಟೈನ್ ಮಾಡ್ತೀವೋ ಅದು ಚಲೋ. ನೀವು ಇದನ್ನು ವಾಶ್ ಮಾಡಿಟ್ಟರೂ ಕೂಡ ಇದರಲ್ಲಿ ಏನಾದರೂ ಹಾಕಿ ರುಬ್ಬಿರ್ತೀರಿ, ಅದರ ಅಂಶ ಅದು ಸಿಕ್ಕೊಂಡಿರ್ತತಿ. ಇನ್ನೊಮ್ಮೆ ನೀರು ಹಾಕಿ ವಾಶ್ ಮಾಡಿದ್ರೆ ಚಲೋ. ಈಗ ಇದಕ್ಕೆ ದಾಸವಾಳದ ಎಲೆ, ದಾಸವಾಳದ ಹೂವು ಎಲ್ಲ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕ್ರಿ ಸಣ್ಣಗೆ. ಒಂಥರ ನಿಮ್ಮ ತಲೆಗೆ ಪ್ಯಾಕ್ ಹಾಕ್ಕೊಳಕ್ಕೆ ಅದು ಬರಬೇಕಲ್ಲ ಆ ರೀತಿ. ಈಗ ಇದನ್ನು ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಮೊದಲ ಭಾಳ ನೀರು ಹಾಕ್ಕೊಂಬಿಡ್ಬ್ಯಾಡ್ರಿ, ಯಾಕಂದ್ರೆ ಇದು ಭಾಳ ಒಂಥರ ನೀರು ನೀರು ಥರ ಪೇಸ್ಟ್ ಆಗಿಬಿಟ್ರೆ ತಲೆಗೆ ಅಪ್ಲೈ ಮಾಡೋಕೆ ಗಟ್ಟಿ ಕುಂದ್ರುದಿಲ್ಲ. ತಲೆಗೆ ನೀವು ಹಸ್ದಂಗೆ ಹಸ್ದಂಗೆ ಅದು ಕೆಳಗೆ ಇಳ್ಕೊತ ಬಂದು ಸೋರ್ ಹೋಗ್ಬಿಡ್ತೈತೆಲ್ಲ. ಅದಕ್ಕೆ ಮೀಡಿಯಮ್ ಸ್ವಲ್ಪ ಗಟ್ಟಿ ಸ್ವಲ್ಪ ಮೆತ್ತಗೆ ನಿಮ್ಗೆ ತಲೆಗೆ ಪ್ಯಾಕ್ ಹಾಕ್ಕೊಳಕ್ಕೆ ಬರುವಂಗೆ ಹಾಕ್ಕೋಬೇಕು. ಬರ್ರಿ ಹಂಗಾರೆ ಇದನ್ನು ರುಬ್ಕೊಂಬರ್ಬೇಕು. ನೋಡಿರಿ, ಈಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಹಿಂಗೆ ಈ ರೀತಿಯಾಗಿ ಇದು ಪೇಸ್ಟ್ ರೆಡಿ ಆಗೈತಿ. ಇದನ್ನು ನೀವು ಒಂದು ಬೌಲ್ಗೆ ತಕ್ಕೋಬೇಕು. ನಾನಿಲ್ಲಿ ಇಷ್ಟು ಪೇಸ್ಟ್ ಮಾಡ್ಕೊಂಡಾನಿ. ನಿಮ್ಗೆ ಇನ್ನೂ ಹೆಚ್ಚಿಗೆ ದಾಸವಾಳದ ಹೂವು ಸಿಕ್ಕರೆ ನೀವು ಇನ್ನೂ ಹೆಚ್ಚಿಗೆ ಮಾಡ್ಕೋಬೋದು. ನಿಮ್ಮ ಕೂದಲಿನ ಅಳತೆ ನೋಡ್ಕೊಂಡು ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೋಬೋದು. ಬರ್ರಿ ಹಂಗಾರ ಇದನ್ನು ನಮ್ಮ ತಲೆಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ನೋಡಿರಿ, ಈ ರೀತಿಯಾಗಿ ನೀವಿದನ್ನು ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಬರಬೇಕು. ಚೂರು ಚೂರೇ ತೊಗೊಂಡು ಈ ರೀತಿ ಅಪ್ಲೈ ಮಾಡಿ ಅದನ್ನು ಮಸಾಜ್ ಮಾಡ್ತಾ ಬರಬೇಕು. ನೀವು ಫಸ್ಟಿಗೆ ಇದನ್ನು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕೂದಲನ್ನು ಚೆನ್ನಾಗಿ ಬಾಚ್ಕೊಂಡು ತಲೆಯೊಳಗಿರುವಂತಹ ಸಿಕ್ಕೆಲ್ಲ ಬಿಡಿಸ್ಕೋಬೇಕು. ಆಮೇಲೆನ ಇದನ್ನು ಹಿಂಗೆ ಅಪ್ಲೈ ಮಾಡ್ಬೇಕು. ಅಪ್ಲೈ ಮಾಡಿ ಅದನ್ನು ಬಿಡೋದಷ್ಟೇ ಅಲ್ಲ, ನೀವು ಅದನ್ನು ಒಂಥರ ನೈಸಾಗಿ ಆಯಿಲ್ ಹಾಕಿದಾಗ ಹೆಂಗೆ ಮಸಾಜ್ ಮಾಡ್ತೀರಲ್ಲ ತಲೆಗೆ, ಆ ರೀತಿಯಾಗಿ ಇದನ್ನು ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಬರ್ಬೇಕು. ಹಿಂಗೆ ನಿಮ್ಮ ಕೂದಲಿನ ಬುಡಕ್ಕೆ ಇದನ್ನು ಸ್ಕ್ಯಾಲ್ಪ್ ಓಪನ್ ಮಾಡಿ ಹಚ್ತಾ ಬರ್ಬೇಕು. ಈ ರೀತಿಯಾಗಿ ನೀವು ಇದನ್ನು ನಿಮ್ಮ ಇಡೀ ಕೂದಲಿಗೆನ ಅಪ್ಲೈ ಮಾಡ್ಬೇಕು. ನಿಮ್ಮ ಕೂದಲು ಒಂಥರ ರೇಷ್ಮೆಯಂತೆ ಪಳಪಳ ಅಂಥೇಳಿ ಹೊಳಿತಾವೆ ಇದನ್ನು ಅಪ್ಲೈ ಮಾಡೋದ್ರಿಂದ. ನಾನು ಈ ರೆಮಿಡಿನ ಟ್ರೈ ಮಾಡಕತ್ತ 3 ಮಂತ್ಸ್ ಆಯ್ತು, ಒಳ್ಳೆ ರಿಸಲ್ಟ್ ಕೊಟ್ಟೈತಿ. ಅದಕ್ಕೆ ನಿಮಗೂ ಇದನ್ನು ವಿಡಿಯೋ ಮಾಡಿ ತೋರ್ಸಾತೀನಿ. ನೀವು ಇದನ್ನು ಟ್ರೈ ಮಾಡಿ ನೋಡಿರಿ, ತುಂಬಾ ಒಳ್ಳೆ ರೆಮಿಡಿ ರೀ ಇದು. ನಮ್ಮ ಕೂದಲಿನ ಬೆಳವಣಿಗೆಗೆ ಮತ್ತು ನಮ್ಮ ಹೇರ್ ಫಾಲ್ ಶಾಶ್ವತವಾಗಿ ಕಂಟ್ರೋಲ್ ಆಗಾಕ, ನಮ್ಮ ಕೂದಲು ನೈಸ್ ಆಗಾಕ, ಭಾಳ ರಫ್ ಇರ್ತಾವಲ್ರಿ ಕೂದಲ, ಅವು ಈ ರೆಮಿಡಿನ ನೀವು ವಾರದಲ್ಲಿ 2 ಸಾರಿ ಅಪ್ಲೈ ಮಾಡೋದ್ರಿಂದ ಕಂಟ್ರೋಲ್ ಆಗ್ತಾ ಬರ್ತೈತಿ. ಆಮೇಲೆ ತಲೆ ಬೊಕ್ಕಾಗಿರ್ತೈತಲ್ಲ, ಆ ಜಾಗದೊಳಗೆ ಬೇಬಿ ಹೇರ್ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಈ ರೀತಿಯಾಗಿ ನೀವು ಇದನ್ನು ನಿಮ್ಮ ಇಡೀ ಕೂದಲಿಗೆನ ಅಪ್ಲೈ ಮಾಡ್ತಾ ಬರಬೇಕು. ನೀವು ಇದನ್ನು ತಲೆ ಎರ್ಕೋಕ್ಕಿಂತ ಒಂದು 2 ಗಂಟೆ ಮುಂಚೆ ಅಪ್ಲೈ ಮಾಡ್ಬೇಕು. ಯಾಕಂದ್ರೆ ಇದರಲ್ಲಿ ಇರುವಂತಹ ಎಲ್ಲ ಆ ಪೋಷಕಾಂಶಗಳು ನಮ್ಮ ಕೂದಲಿನ ಸ್ಕ್ಯಾಲ್ಪ್ಗೆ ಸೇರ್ಕೋಬೇಕಂದ್ರೆ ಬಿಡ್ಬೇಕು. ನೀವು ಇದನ್ನು ಈ ರೀತಿ ಅಪ್ಲೈ ಮಾಡೋ ಮುಂದೆ ಚೆನ್ನಾಗಿ ಮಸಾಜ್ ಕೊಡ್ತಾ ಅಪ್ಲೈ ಮಾಡಿ 2 ಗಂಟೆ ನಂತರ ತಲೆ ವಾಶ್ ಮಾಡ್ಕೋಬೇಕು. ನಿಮಗೆ ಯಾವ ಶಾಂಪೂ ಯೂಸ್ ಮಾಡ್ತೀರಲ್ಲ ಆ ಶಾಂಪೂಯಿಂದ ವಾಶ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಾನು ಇನ್ನೊಂದು ಹೇಳೋದೇನಂದ್ರೆ ರೀ, ನೀವು ಇದನ್ನು ಅಪ್ಲೈ ಮಾಡಿ ತಲೆಗೆ ಶಾಂಪೂನ ಹಾಕ್ಲಿಕ್ಕೆ ಹೋಗಬೇಡ್ರಿ. ಈ ಪ್ಯಾಕನ್ನು ಹಾಕ್ಕೊಂಡು ಇದಕ್ಕೇನು ಶಾಂಪೂ ಹಾಕೋ ಅವಶ್ಯಕತೆ ಇಲ್ಲ ರೀ. ಹಂಗೆ ನಿಮ್ಮ ತಲೆಯನ್ನು ವಾಶ್ ಮಾಡ್ಕೊಂಡ್ರೆ ನಡೀತೈತಿ. ಯಾಕಂದ್ರೆ ಈ ದಾಸವಾಳದ ಹೂವು, ದಾಸವಾಳದ ಎಲೆ ಶಾಂಪೂಕ್ಕಿಂತನೂ ಹೆಚ್ಚಾಗಿ ನಮಗೆ, ಆಮ್ಯಾಗ ಕಂಡೀಷ್ನರ್ಕಿಂತನೂ ಹೆಚ್ಚಾಗಿ ಒಂಥರ ಶೈನ್ ಕೊಡ್ತೈತಿ. ಆಮ್ಯಾಗ ಸಿಲ್ಕಿಯಾಗಿ ಕಾಣ್ತಾವೆ ಹೇರ್. ಹಾಗಾಗಿ ನೀವು ಇದಕ್ಕೆ ಶಾಂಪೂ ಹಾಕೋ ಅವಶ್ಯಕತೆ ಏನಿಲ್ಲ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕೂದಲು ದಟ್ಟವಾಗಿ, ಸೊಂಪಾಗಿ, ವೇಗವಾಗಿ ಬೆಳವಣಿಗೆ ಆಗಾಕ, ಹೇರ್ ಫಾಲ್ ಶಾಶ್ವತವಾಗಿ ಕಂಟ್ರೋಲ್ ಆಗಾಕ ಯಾವ ರೀತಿಯಾಗಿ ಈ ಪ್ಯಾಕನ್ನು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಬೇಕು ಅನ್ನೋದನ್ನು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಹಲವಾರು ಇದೇ ತರಹ ವಿಡಿಯೋವನ್ನು ಮಾಡೋಕೆ ಸಪೋರ್ಟ್ ಮಾಡಿರಿ.